ಎಲ್ರಿಗೂ ನಮಸ್ಕಾರ, ಸಖತ್ ನ್ಯೂಸ್ಗೆ ಸ್ವಾಗತ.
ಅಮ್ಮನ ಎದೆಹಾಲು ಅಮೃತಕ್ಕೆ ಸಮಾನ. ಪ್ರತಿ ನವಜಾತ ಶಿಶು ಹುಟ್ಟಿದ 6 ತಿಂಗಳು ಎದೆಹಾಲು ಅವಶ್ಯಕ. ಆದರೆ ಅದೆಷ್ಟೋ ಮಕ್ಕಳಿಗೆ ಅಮ್ಮನ ಎದೆಹಾಲು ಕುಡಿಯುವ ಸೌಭಾಗ್ಯ ಇರುವುದಿಲ್ಲ. ಅಕಾಲಿಕ ಸಾವು, ಕುಂಠಿತ ಬೆಳವಣಿಗೆಯಾಗಿಯೂ ಇರುವುದಿದೆ. ಆದರೆ ಇಲ್ಲೊಬ್ಬ ತಾಯಿ 2 ವರ್ಷದಿಂದ ಎದೆಹಾಲು ದಾನ ಮಾಡಿದ್ದಾರೆ. ಸಾವಿರಾರು ಶಿಶುಗಳಿಗೆ ನೆರವಾಗಿದ್ದಾರೆ. ಇಷ್ಟು ಮಾತ್ರವಲ್ಲದೆ ವಿಶ್ವ ದಾಖಲೆ ಗಿಟ್ಟಿಸಿಕೊಂಡಿದ್ದಾರೆ. ಹೌದು, ತಮಿಳುನಾಡಿನ 33 ವರ್ಷದ ಮಹಿಳೆ ಅಂದಾಜು 300 ಲೀಟರ್ ಎದೆಹಾಲನ್ನು ದಾನ ಮಾಡುವ ಮೂಲಕ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಮತ್ತೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಎರಡರಲ್ಲೂ ಸ್ಥಾನ ಪಡೆದಿದ್ದಾರೆ. ಬೃಂದಾ ಅವರ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ ಇಂದು ನಡೆಯಲಿರುವ ವಿಶ್ವ ಸ್ತನಪಾನ ಸಪ್ತಾಹದ ಸಮಾರೋಪ ಸಮಾರಂಭದಲ್ಲಿ ಅವರನ್ನ ಸನ್ಮಾನಿಸಲಾಗುತ್ತದೆ. 2 ಮಕ್ಕಳ ತಾಯಿಯಾಗಿರುವ ಸೆಲ್ವ ಬೃಂದ 2003ರ ಏಪ್ರಿಲ್ನಿಂದ 2025ರ ಫೆಬ್ರವರಿವರೆಗೆ 22 ತಿಂಗಳುಗಳಲ್ಲಿ ಒಟ್ಟು 300.17 ಲೀಟರ್ ಎದೆಹಾಲನ್ನು ತಿರುಚಿರಾಪಳ್ಳಿ ಜಿಲ್ಲೆಯ ಮಹಾತ್ಮ ಗಾಂಧಿ ಸ್ಮಾರಕ ಸರ್ಕಾರಿ ಆಸ್ಪತ್ರೆಯ ಎದೆಹಾಲಿನ ಬ್ಯಾಂಕ್ಗೆ ದಾನ ಮಾಡಿದ್ದಾರೆ.